ಕನ್ನಡದಲ್ಲಿ ಸ್ಟಾರ್ ನಾಯಕಿ ಅಭಿನಯಿಸಿದಂಥ ಅದ್ಭುತವಾದ ನಟಿ ಕೌಸಲ್ಯ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಕೌಸಲ್ಯ ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡದ ಶಶಿಕುಮಾರ್ ಅವರ ಜೊತೆ ರೀ ಸ್ವಲ್ಪ ಬರ್ತಿರೋ ಸಿನಿಮಾದಲ್ಲಿ ಇವ್ರನ್ನ ನೀವು ನೋಡಿದ್ರ. ಇನ್ನು ಆತ್ಮಬಂಧನದಲ್ಲಿ ಕೂಡ ಅಭಿನಯಿಸಿದ್ದಾರೆ. ಹಬ್ಬ ಸಿನಿಮಾದಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ. ಇನ್ನು ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಕೌಸಲ್ಯ ಅವರು ಅಭಿನಯಿಸಿದರು. ಇನ್ನು ಮಾಲಾಶ್ರೀ ಅವರ ಜೊತೆ ಕೂಡ ಅಭಿನಯಿಸಿದ್ದಾರೆ. ಚಾಮುಂಡಿ ಸಿನಿಮಾದಲ್ಲಿ ಕೂಡ ಕೌಸಲ್ಯ ಅವರು ಕಾಣಿಸಿಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ಏಕಾಏಕಿ ಕಣ್ಮರೆ ಸಾಗಿ ಹೋಗ್ತಾರೆ. 2001ರಿಂದನೂ ಕೂಡ ಎಲ್ಲೂ ಸಹ ಆಕ್ಟಿವ್ ಆಗಿ ಅವರು ಕಾಣಿಸ್ಕೊಳ್ಳೋದೇ ಇಲ್ಲ. ಕನ್ನಡ ಚಿತ್ರರಂಗ ಮಾತ್ರ ಅಲ್ಲದೆ ತೆಲುಗು, ತಮಿಳು, ಮಲಯಾಳಮಲ್ಲೂ ಕೂಡ ಇವರು ಅಭಿನಯಿಸಿದ ಹೆಗ್ಗಳಿಕೆಗೆ ಸೇರ್ತದೆ. ಒಂದು ಕಾಲದಲ್ಲಿ ನೋಡೋಕೆ ಕೂಡ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದಂಥ ಇವರು ಕಾಲ್ ಶೀಟ್ಗಾಗಿ ಎರಡೆರಡು ವರ್ಷಗಳ ಕಾಲ ನಿರ್ಮಾಪಕರು ಇವರ ಮನೆ ಬಾಗಿಲು ಕಾದಿದ್ದು ಕೂಡ ಉಂಟು. ಇಂಥ ಅದ್ಭುತವಾದ ನಟಿ ಏಕಾಏಕಿ ಕಣ್ಮರೆ ಸಾಕ್ತಾರೆ. ಇನ್ನು ಕಣ್ಮರೆ ಕಾರಣ ಹೇಳೋದಿಲ್ಲ. ಸದ್ಯ ಈಗ ಪತಿ ಮತ್ತು ಮಕ್ಕಳ ಜೊತೆ ನೆಮ್ಮದಿಯಾಗಿದ್ದಾರೆ. ಸದ್ಯ ಫಾರಿನಲ್ಲಿ ಸೆಟಲ್ ಆಗಿದ್ದಾರೆ ಕೌಸಲ್ಯ ಅಂತ ಹೇಳಲಾಗ್ತದೆ. ಇನ್ನು ಬಹುತೇಕ ಅವರು ಕನ್ನಡದಲ್ಲಿ ಮಾಡಿದಂಥ ಸಿನಿಮಾಗಳಲ್ಲಿ ಬಹುತೇಕ ಹಿಟ್ ಕೂಡ ಆಗಿದೆ ಅಂತಲೂ ಸಹ ಹೇಳ್ಬೋದು. ಇಂಥ ಅದ್ಭುತವಾದಂಥ ಚೆಲುವೆ ಕೌಸಲ್ಯರು ಬರೋಬ್ಬರಿ ಚಿತ್ರರಂಗದ 28 ವರ್ಷಗಳಿಂದ ದೂರ ಉಳಿದು ಇನ್ನೆಲ್ಲವಾಗಿದ್ದಾರೆ. ನಿಮಗೂ ಕೂಡ ಈ ನಟಿ ನೆನಪಿದ್ರೆ ಖಂಡಿತ ವಿಡಿಯೋ ಲೈಕ್ ಮಾಡಿ, ಕಮೆಂಟ್.